ನಮ್ಮ ಕರ್ನಾಟಕದಲ್ಲಿ ಎರಡು ಫೇಸ್ ಚುನಾವಣೆ ನಡೀತಾ ಇದೆ. ನಮ್ಮ ಕೋಲಾರ ಜಿಲ್ಲೆ ಮೊದಲನೇ ಫೇಸ್, ಕರ್ನಾಟಕದ ಮೊದಲನೇ ಫೇಸ್, ಭಾರತದ ಎರಡನೇ ಫೇಸಲ್ಲಿ ಈ ಒಂದು ಚುನಾವಣೆಗೆ ಹೋಗ್ತಾ ಇದೆ. ನಮ್ಮ ಕೋಲಾರ ಲೋಕಸಭೆ ಚುನಾವಣೆ ಕ್ಷೇತ್ರ ಎಸ್ ಸಿ ರಿಸರ್ವ್ ಆಗಿದೆ. ಇಪ್ಪತ್ತೆಂಟು ಕೋಲಾರ ಎಸ್ ಸಿ ರಿಸರ್ವ್ ಎನ್ನುವಂತಹ ಒಂದು ನಾಮಿಕ್ಲೇಚರಲ್ಲಿ ಚುನಾವಣೆಯನ್ನು ಘೋಷಣೆ ಮಾಡಲಾಗುತ್ತೆ. ಈಗ ಚುನಾವಣಾ ಆಯೋಗ ನೀಡಿರುವಂಥ ನಿರ್ದೇಶನದಂತೆ ನಾವು ನಮ್ಮ ಈ ಒಂದು ನೋಟಿಫಿಕೇಷನನ್ನು ಮಾಡಬೇಕಾಗುತ್ತೆ. ಆರ್ ಒ ರಿಟರ್ನಿಂಗ್ ಆಫೀಸರ್ ಅಥವಾ D O district election officer ಅಂತ. ಅದರ ಪ್ರಕಾರ ನಾವು ಇಪ್ಪತ್ತೆಂಟು ಮಾರ್ಚ್ ಇಪ್ಪತ್ತೆಂಟು ಮೋ ಮಾರ್ಚ್ ಅಂದರೆ ಮಾರ್ಚ್ ತಿಂಗಳ ಇಪ್ಪತ್ತೆಂಟನೇ ತಾರೀಕು ನಾವು ಇಡೀ ನಮ್ಮ ಲೋಕಸಭಾ ಕ್ಷೇತ್ರಕ್ಕೆ ನೋಟಿಫಿಕೇಷನನ್ನು ಮಾಡ್ತೀವಿ. ಈ ಲೋಕಸಭಾ ಕ್ಷೇತ್ರಕ್ಕೆ ನೋಟಿಫಿಕೇಷನನ್ನು ಮಾಡಿದಾಗ ಕೇವಲ ನಮ್ಮ ಕೋಲಾರ ಜಿಲ್ಲೆ ಮಾತ್ರ ಬರೋದಿಲ್ಲ, ಕೋಲಾರ ಜಿಲ್ಲೆಯ ಆರು ಅಸೆಂಬ್ಲಿ ಸೆಗ್ಮೆಂಟ್ ಬರುತ್ತೆ, ಪ್ಲಸ್ ಚಿಂತಾಮಣಿ ಹಾಗೂ ಶಿಡ್ಲಘಟ್ಟ ಚಿಕ್ಕಬಳ್ಳಾಪುರ ಕ್ಷೇತ್ರದ ಒಂದು ಜಿಲ್ಲೆಯ ಎರಡು ಕ್ಷೇತ್ರಗಳು ನಮ್ಮ ಈ ಒಂದು ಕೋಲಾರ ಇಪ್ಪತ್ತೆಂಟು ಎಸ್ ಸಿ ಕ್ಷೇತ್ರಕ್ಕೆ ಸೇರ್ಪಡೆ ಆಗ್ತವೆ. ಸೊ ಹೀಗೆ ನಾವು ಎಂಟು ಅಸೆಂಬ್ಲಿ ಸೆಗ್ಮೆಂಟ್ಗಳಿಗೆ ನಮ್ಮ ಕೋಲಾರ ಕ್ಷೇತ್ರ ಸ್ಪ್ರೆಡ್ ಆಗಿದೆ. ಇದರ ಪ್ರಕಾರ ನಾವು ಇದಕ್ಕೆ ನೋಟಿಫಿಕೇಷನನ್ನು ನಾವು ಇಪ್ಪತ್ತೆಂಟು ಮಾರ್ಚ್ ಮಾಡುತ್ತೇವೆ. ಇಪ್ಪತ್ತೆಂಟು ಮಾರ್ಚ್ ಈ ಒಂದು ನೋಟಿಫಿಕೇಷನನ್ನು ಮಾಡ್ತೇವೆ. ಜೊತೆಗೆ ಈ ಒಂದು ಎಂಟು ಅಸೆಂಬ್ಲಿ ಸೆಗ್ಮೆಂಟ್ಗಳಲ್ಲಿ ಈ ಕೋಲಾರ ಕ್ಷೇತ್ರ ಚುನಾವಣೆಯನ್ನು ಕಂಡಕ್ಟ್ ಮಾಡುತ್ತೆ. ಅದಕ್ಕೆ ಆರ್ ಒ ಇರ್ತಾರೆ. ನಾನು ಸದ್ಯಕ್ಕೆ ಡಿ ಒ ಆರ್ ಒ ಆಗಿದ್ದೀನಿ, ಜಿಲ್ಲಾಧಿಕಾರಿಗಳೇ ಆರ್ ಒ ಆಗಿರ್ತಾರೆ, ಚುನಾವಣಾಧಿಕಾರಿಗಳಾಗಿರ್ತಾರೆ. ಹಾಗೆ ನಾಮಿನೇಷನ್ ಮಾಡುವಂಥ ಲಾಸ್ಟ್ ಡೇಟ್, ನಾಮಿನೇಷನ್ ಪ್ರಾರಂಭ ಆಗುತ್ತೆ ನೋಟಿಫಿಕೇಷನ್ ಆದಮೇಲೆ. ಅಲ್ಲಿಂದ ನಾಲ್ಕನೇ ತಾರೀಕುವರೆಗೂ, ಏಪ್ರಿಲ್ ನಾಲ್ಕನೇ ತಾರೀಕುವರೆಗೂ ನಾಮಿನೇಷನ್ ಮಾಡಬಹುದು. ಲಾಸ್ಟ್ ಡೇ ಆಫ್ ನಾಮಿನೇಷನ್ ನಾಲ್ಕನೇ ತಾರೀಕು ಇರುತ್ತೆ. ಹಾಗೆ ಐದನೇ ತಾರೀಕು ಸ್ಕ್ರೂಟಿನಿ ಇರುತ್ತೆ. ಸ್ಕ್ರೂಟಿನಿ ಆದ ನಂತರ ಕ್ಯಾಂಡಿಡೇಟನ್ನು ಫೈನಲೈಸ್ ಮಾಡ್ತೀವಿ. ಸೊ ಅವರು ವಿತ್ಡ್ರಾವನ್ನು, ತಮ್ಮ ನಾಮಿನೇಷನನ್ನು ವಿತ್ಡ್ರಾ ಮಾಡ್ಕೊಳ್ಳುವಂಥದ್ದು ಎಂಟು ಏಪ್ರಿಲ್ ಎಂಟು ಏಪ್ರಿಲ್ ಲಾಸ್ಟ್ ಡೇ ಇರುತ್ತೆ ಅವರು ವಿತ್ಡ್ರಾ ಮಾಡ್ಕೊಳ್ಳೋದಕ್ಕೆ. ಸೊ ಅವರು ವಿತ್ಡ್ರಾ ಮಾಡಿಕೊಂಡ ತಕ್ಷಣ ಕಂಟೆಸ್ಟಿಂಗ್ ಕ್ಯಾಂಡಿಡೇಟನ್ನು ನಾವು ಲಿಸ್ಟನ್ನು ಪಬ್ಲಿಷ್ ಮಾಡ್ತೀವಿ. ಅಲ್ಲಿಂದ ನಮಗೆ ಚುನಾವಣೆ ದಿನಾಂಕ ಈಗಾಗಲೇ ನಿಗದಿ ಮಾಡಿದ್ದಾರೆ, ಇಪ್ಪತ್ತಾರು ಏಪ್ರಿಲ್. ಇಪ್ಪತ್ತಾರು ಏಪ್ರಿಲ್ ನಮ್ಮ ಕೋಲಾರದಲ್ಲಿ ಚುನಾವಣೆ ನಡೆಯುತ್ತೆ. ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಈ ಒಂದು ಚುನಾವಣೆ ನಡೆಯುವಂಥ ದಿನಾಂಕ ಇಪ್ಪತ್ತಾರು ಏಪ್ರಿಲ್ ಇದೆ. ಹಾಗೆ ಇದೆಲ್ಲ ಮುಗ್ದಿದ್ದಾದಮೇಲೆ ನಾವು ಸ್ಟ್ರಾಂಗ್ ರೂಮಲ್ಲಿ ಇಡ್ತೀವಿ. ಆ ಸ್ಟ್ರಾಂಗ್ ರೂಮಲ್ಲಿ ಇಟ್ಮೇಲೆ ಮತ್ತೆ ನಾವು ಜೂನ್ ನಾಲ್ಕನೇ ತಾರೀಕು ಅದನ್ನು ತೆಗೆದು ಕೌಂಟಿಂಗನ್ನು ಮಾಡ್ತೀವಿ. ಸೊ ಇಲ್ಲಿ ಏಪ್ರಿಲ್ ಇಪ್ಪತ್ತಾರರಿಂದ ಜೂನ್ ನಾಲ್ಕನೇ ತಾರೀಕುವರೆಗೂ ನಾವು ಕಾಯಬೇಕು. ಅಲ್ಲಿವರೆಗೂ ಕೌಂಟಿಂಗ್ಗೆ ಕಾಯಬೇಕಾಗುತ್ತೆ. ಅದಾದಮೇಲೆ ಲಾಸ್ಟ್ ನಮ್ಮ ಕೋಡ್ ಆಫ್ ಕಂಡಕ್ಟ್ ಯಾವತ್ತು ಎಂಡ್ ಆಗುತ್ತೆ ಅಂದರೆ ಆರು ಜೂನ್, ಸಿಕ್ಸ್ ಸಿಕ್ಸ್ ಆರು ಜೂನ್ಗೆ ಕೋಡ್ ಆಫ್ ಕಂಡಕ್ಟ್ ಕ್ಲೋಸ್ ಆಗುತ್ತೆ. ಅಲ್ಲಿವರೆಗೂ ನಾವು ಎಲ್ಲ ಪ್ರಕ್ರಿಯೆಗಳನ್ನು ಮಾಡ್ತಾ ಹೋಗ್ತೀವಿ. ಈ ಒಂದು ಮತದಾರ ಪಟ್ಟಿಯನ್ನು ತಯಾರು ಮಾಡಿದ್ದೀವಿ. ಮತದಾರ ಪಟ್ಟಿಯಲ್ಲಿ ನಮ್ಮಲ್ಲಿ ಟೋಟಲ್ ಈಗಿರುವಂಥದ್ದು ಹದಿನೇಳು ಲಕ್ಷ ಎಂಟು ಸಾವಿರದ ಐನೂರ ಅರವತ್ತೈದು ಮತದಾರರಿದ್ದಾರೆ. ಇದು ಮೇಲು ಫಿಮೇಲ್ ಎರಡೂ ಸೇರಿದೆ. ಜೊತೆಗೆ ನಮ್ಮಲ್ಲಿ ಪರ್ಸನ್ ವಿತ್ ಡಿಸಬಿಲಿಟಿ ಅಂತ ಹೇಳ್ತೀವಿ, ವಿಕಲಚೇತನರು, ಇವರು ಸುಮಾರು ನಮ್ಮಲ್ಲಿ ಹತ್ತೊಂಬತ್ತು ಸಾವಿರದ ಮುನ್ನೂರ ಎಪ್ಪತ್ತೈದು ಜನ ಮತದಾರ ಪಟ್ಟಿಯಲ್ಲಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡಿದ್ದಾರೆ. ಅವರಿಗೆ ಬೇಕಾದಂಥ ಎಲ್ಲ ಸಕಲ ಸಿದ್ಧತೆಗಳನ್ನು ನಾವು ಮತದಾನ ಮಾಡೋದಕ್ಕೆ ಮಾಡಿಕೊಡ್ತೀವಿ. ಅದೇ ರೀತಿ ಯಂಗ್ ವೋಟರ್ಸ್, ಇದು ತುಂಬ ವಿಶೇಷ. ಈ ಬಾರಿ ನಮ್ಮಲ್ಲಿ ಹದಿನೆಂಟರಿಂದ ಹತ್ತೊಂಬತ್ತು ವರ್ಷ ಇರುವಂಥ ವೋಟರ್ಸ್ ನೋಂದಣಿ ಆಗ್ತಾ ಇರಲಿಲ್ಲ, ಮೊದಲು ಬಿಟ್ಟು ಹೋಗ್ತಾ ಇತ್ತು. ನಾವು ವಿಶೇಷವಾದಂಥ ಸ್ವೀಪ್ ಆ್ಯಕ್ಟಿವಿಟೀಸನ್ನು ಮಾಡಿ ಎಲ್ಲ ಕಾಲೇಜುಗಳಿಗೆ ಹೋಗಿ ಭೇಟಿ ಕೊಟ್ಟು ಯಾರ್ದು ಹದಿನೆಂಟು ವರ್ಷ ಕಂಪ್ಲೀಟ್ ಆಯಿತು ಇಮ್ಮಿಡಿಯೇಟ್ ಅವ್ರಿಗೆ ರಿಜಿಸ್ಟ್ರೇಷನನ್ನು ಮಾಡಿಸಿದ್ವಿ. ಇದರಿಂದ ನಮ್ಮಲ್ಲಿ ನಲವತ್ತೆರಡು ಸಾವಿರದ ಒಂಬೈನೂರ ಅರವತ್ತೊಂದು ಜನ ಇವತ್ತು young voters between eighteen to nineteen ಇವರು ನೋಂದಾವಣಿಯನ್ನು ಮಾಡ್ಕೊಂಡಿದ್ದಾರೆ. ಇದು ಒಂದು ವಿಶೇಷ ಅಭಿಯಾನ ಮಾಡಿದ ಒಂದು ಫಲಶ್ರುತಿಯಿಂದ ಇವತ್ತು ಇಷ್ಟು ಜನ ನಾವು ನಮ್ಮಲ್ಲಿ ಸೇರಿಕೊಂಡಿದ್ದಾರೆ. ಹಾಗೆ ಸೀನಿಯರ್ ಸಿಟಿಸನ್ಸ್ ಇಲ್ಲಿ ಎಂಬತ್ತು ವರ್ಷಕ್ಕಿಂತ ಮೇಲ್ಪಟ್ಟವರ ಒಂದು ಪಟ್ಟಿಯನ್ನು ಮಾಡಿದ್ದೀವಿ. ಅದರಲ್ಲಿ ಮೂವತ್ತೇಳು ಸಾವಿರದ ನೂರ ಮೂವತ್ತೇಳು ಸಾವಿರದ ಐವತ್ನಾಲ್ಕು ಜನ ಈ ಒಂದು ಏಯ್ಟಿ ಪ್ಲಸ್ ವೋಟರ್ಸ್ ಇದ್ದಾರೆ. ಹಾಗೆ ನಮ್ಮಲ್ಲಿ ಸೀನಿಯರ್ ಸಿಟಿಸನ್ಸ್ ಏಯ್ಟಿ ಫೈವ್ ಪ್ಲಸ್ಸನ್ನು ಮಾಡಿದ್ದೀವಿ. ಅದರಲ್ಲಿ ಹದಿನ ಸ ಹದಿನಾರು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಜನ ಈ ಒಂದು ಪಟ್ಟಿಯಲ್ಲಿದ್ದಾರೆ. ಸಂಖ್ಯೆ ಒಟ್ಟು ಸಂಖ್ಯೆ ಎರಡು ಸಾವಿರದ ಒಟ್ಟು ಎರಡು ಸಾವಿರದ ತೊಂಬತ್ತೇಳು ಇತ್ತು. ನಾವು ರ್ಯಾಷನಲೈಸ್ ಮಾಡಿದ್ಮೇಲೆ ಎರಡು ಸಾವಿರದ ಐವತ್ತ ಆರಾಗಿದೆ. ಅಂದರೆ ಕೆಲವು ಕಡಿಮೆ ಆಗಿದೆ. ಕಾರಣ, ನಾವು ಎಲ್ಲಿ ನಾನ್ನೂರಕ್ಕಿಂತ ಮತದಾರರು ಕಡಿಮೆ ಇದ್ದರೂ ಅದನ್ನು ಮರ್ಜ್ ಮಾಡಿದ್ದೇವೆ. ಅಂದರೆ ಟೂ ಕಿಲೋಮೀಟರ್ಗಿಂತ ಹೆಚ್ಚು ದೂರ ಇರಬಾರ್ದು. ಟೂ ಕಿಲೋಮೀಟರ್ ಒಳಗಡೆ ಇದ್ದಾಗ ನಾವು ಅಲ್ಲಿ ಮತದಾನ ಕೇಂದ್ರಗಳನ್ನು ಮರ್ಜ್ ಮಾಡಿ ಸೊ ಸುಮಾರು ನಲವತ್ತ್ನಾಲ್ಕು ಮತದಾನ ಕೇಂದ್ರಗಳು ಕಡಿಮೆ ಆಗಿದ್ದಾವೆ. ಇದನ್ನು ಮಾಡಿದ್ದೇವೆ. ಹಾಗೆ ಇದರಲ್ಲಿ ವಲ್ನರಬಲ್ ಮತದಾನ ಕೇಂದ್ರಗಳು, ಕ್ರಿಟಿಕಲ್ ಮತದಾನ ಕೇಂದ್ರಗಳನ್ನು ಐಡೆಂಟಿಫೈ ಮಾಡಿದ್ದೇವೆ. ಈಗ ನಮ್ಮಲ್ಲಿ ಆ್ಯಸ್ ಆನ್ ಟುಡೇ ಇರುವಂಥ ಮತದಾನ ಕೇಂದ್ರಗಳು ಇವತ್ತು ಎರಡು ಸಾವಿರದ ಅರವತ್ತು ಮತದಾನ ಕೇಂದ್ರಗಳು ನಮ್ಮಲ್ಲಿ ಇದ್ದಾವೆ. ಎರಡು ಸಾವಿರದ ಅರವತ್ತು ಮತದಾನ ಕೇಂದ್ರಗಳಿದ್ದಾವೆ. ಅದರಲ್ಲಿ ನಾನ್ನೂರ ಎಪ್ಪತ್ತೊಂಬತ್ತು ಕ್ರಿಟಿಕಲ್ ಮತದಾನ ಕೇಂದ್ರಗಳು ಅಂತ ಗುರುತಿಸಿದ್ದೇವೆ. ಹಾಗೆ ಎಪ್ಪತ್ತೈದು ಮತದಾನ ಕೇಂದ್ರಗಳನ್ನು ವಲ್ನರಬಲ್ ವಲ್ನರಬಲ್ ಮತದಾನ ಕೇಂದ್ರಗಳು ಅಂತ ನಾವು ಐಡೆಂಟಿಫೈ ಮಾಡಿದ್ದೇವೆ. ಸೊ ಹೀಗೆ ಇದರ ಜೊತೆಗೆ ಈ ಮತದಾನ ಕೇಂದ್ರಗಳಿಗೆ ನಾವು ಎಲ್ಲ ಬೇಕಾದಂಥ A M F assured minimum ಫೆಸಿಲಿಟೀಸನ್ನು provide ಮಾಡಿದ್ದೇವೆ. ಸೊ ಹಾಗೆ ಕುಡಿಯುವ ನೀರಿನ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆ, ಕರೆಂಟು, ಫರ್ನಿಚರ್ ಇರಬೇಕು, ಸೊ ಈಗ ರ್ಯಾಂಪ್ ಇರಬೇಕು. ಸೊ ಹೀಗೆ ಸೊ ಹೀಗೆ ಎಲ್ಲ ರೀತಿಯಾದಂಥ ಒಂದು ಸೌಲಭ್ಯಗಳನ್ನು ಮಾ ಇರುವಂಥ ಒಂದು ಮತದಾನ ಕೇಂದ್ರಗಳನ್ನು ಸಿದ್ಧಪಡಿಸಿದ್ವಿ. ಎಲೆಕ್ಷನ್ಗೆ ನಾವು ಹೆಚ್ಚು ಪೋಲಿಂಗ್ ಪರ್ಸನಲ್ಸನ್ನು ತೆಗೆದುಕೊಳ್ಬೇಕು. ನಮ್ಮಲ್ಲಿ ಈ ಬೂತ್ಗಳೇನಿದ್ದಾವೆ, ಕೆಲವು ವಿಶೇಷವಾದಂಥ ಬೂತ್ಗಳನ್ನು ನಾವು ಚುನಾವಣೆ ದಿವಸ ಮಾಡ್ತೀವಿ. ಅದರಲ್ಲಿ ಪ್ರಮುಖವಾಗಿ ಆಲ್ ವುಮೆನ್ ಬೂತ್ ಅಂತ, ಶಕ್ತಿ ಬೂತ್ ಅಂತ ಹೇಳ್ತೀವಿ, ಸ್ತ್ರೀ ಶಕ್ತಿ, ಅರ್ಥ ಆಯ್ತಲ್ಲ. ಸೊ ಹೆಣ್ಮಕ್ಳಿಗೆ ಡೆಡಿಕೇಟೆಡ್ ಬೂತನ್ನು ಮಾಡ್ತೀವಿ. ಪ್ರತಿಯೊಂದು ಅಸ ಟೋಟಲ್ ಮೂವತ್ತು ಅಂತ ಬೂತ್ಗಳನ್ನು ಮಾಡ್ತೀವಿ. ಅದೇ ರೀತಿ ಪಿ ಡಬ್ಲ್ಯೂ ಡಿ ನಮ್ಮ ಯಾರು ವಿಕಲಚೇತನರಿದ್ದಾರೆ ಅವ್ರಿಗೆ ಪ್ರತಿ ಅಸೆಂಬ್ಲಿ ಸೆಗ್ಮೆಂಟಲ್ಲೂ ಒಂದೊಂದು ಬೂತನ್ನು ಮಾಡ್ತೀವಿ. ಹಾಗೆ ಯಂಗ್ ವೋಟರ್ಸ್ ಅವರನ್ನು ಎನ್ಕರೇಜ್ ಮಾಡೋದಕ್ಕೆ, ಅವ್ರಿಗೆ ಒಂದು ಡೆಡಿಕೇಟ್ ಮಾಡೋದಕ್ಕೋಸ್ಕರ ಅವ್ರಿಗೂ ಸಹ ಒಂದು ವಿಶೇಷವಾದಂಥ ಯೂತ್ ಪೋಲಿಂಗ್ ಬೂತ್ಗಳನ್ನು ಮಾಡ್ತೀವಿ. ಈ ಸರಿ ಎಲೆಕ್ಷನ್ನಲ್ಲಿ ನಾವು ಇ ವಿ ಎಮ್ಮನ್ನು ಬಳಸ್ತಾ ಇದ್ದೀವಿ. ನಮ್ಮಲ್ಲಿ ಇರುವಂಥ ಇ ವಿ ಎಮ್ ಸಫಿಷಿಯೆಂಟ್ ಆಗಿದೆ. ಜೊತೆಗೆ ಹೆಚ್ಚು ಇ ವಿ ಎಮ್ಮನ್ನು ಇಟ್ಕೊಂಡಿದ್ದೀವಿ. ಮೂವತ್ತು ಪರ್ಸೆಂಟ್ ನಾವು ಅಡಿಷ್ನಲ್ ಇಟ್ಕೊಂಡಿದ್ದೀವಿ. ನಾಳೆ ದಿವಸ ಏನಾದರೂ ಹೆಚ್ಚು ಕಮ್ಮಿ ಆದರೆ ನಮ್ಗೇನು ಹಂಡ್ರೆಡ್ ಪರ್ಸೆಂಟ್ ಬೇಕು ಅದರದಕ್ಕಿಂತ ಹೆಚ್ಚಾಗಿ ಮೂವತ್ತು ಪರ್ಸೆಂಟ್ ಇ ವಿ ಎಮ್ಸನ್ನು ಇಟ್ಕೊಂಡಿದ್ದೀವಿ. ಬಿ ಯು ಅಂತ ಇರುತ್ತೆ, ballot unit, C U control unit ಇರುತ್ತೆ, ವಿ ವಿ ಪ್ಯಾಟ್ ಇರುತ್ತೆ. ಸೊ ಎಲ್ಲವೂ ನಮ್ಮ ಹತ್ರ ನೂರ ಮೂವತ್ತು ಪರ್ಸೆಂಟ್ ಇದೆ. ಅಂದರೆ ಹಣ್ ನಮ್ಮ ಬೇಕಾದಂಥ ಬೇಡಿಕೆಗಿಂತ ಮೂವತ್ತು ಪರ್ಸೆಂಟ್ ಹೆಚ್ಚಿಟ್ಕೊಂಡಿದ್ದೀವಿ. ಈಗ ಆಗಬೇಕಾಗಿರೋದು important model code of conduct ಈಗ ಇಂಟ್ರಡ್ಯೂಸ್ ಆಗಿದೆ ಇವತ್ತಿಂದ. ಈಗ ಚುನಾವಣಾ ಆಯೋಗ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ ತಕ್ಷಣ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಬಂದಿದೆ. ನಾವು ಇಂದಿನಿಂದಲೇ ಮಾಡೆಲ್ ಕೋಡ್ ಆಫ್ ಕಂಡಕ್ಟನ್ನು ಜಾರಿಗೆ ತರ್ತಾ ಇದ್ದೀವಿ. ಈ ಜಾರಿಗೆ ತಂದ ತಕ್ಷಣ ನಾವು ನಮ್ಮ ಹತ್ರ ಸುಮಾರು ಇಪ್ಪತ್ತೆರಡು ವಿ ಎಸ್ ಟಿ ಟೀಮ್ಗಳಿದ್ದಾವೆ, ವಿ ವಿ ಟಿ ಎಂಟಿದ್ದಾವೆ, ಫ್ಲೈಯಿಂಗ್ ಸ್ಕ್ವಾಡ್ I ಐವತ್ತೇಳಿದೆ. ಹಾಗೆ ನಮ್ಮ ಚೆಕ್ ಪೋಸ್ಟ್ಗಳು ಮೂವತ್ತ್ನಾಲ್ಕು ಚೆಕ್ ಪೋಸ್ಟ್ಗಳನ್ನು ತೆಗೆದಿದ್ದೀವಿ. ಹಾಗೆ ಎಸ್ ಎಸ್ ಟಿ ನೂರ ಎಂಟಿದ್ದಾವೆ. ಜೊತೆಗೆ ನಂಬರ್ ಆಫ್ ನೋಡಲ್ ಆಫೀಸರ್ಸನ್ನು ನಾವು ಮಾಡಿದ್ದೀವಿ ಬೇರೆ ಬೇರೆ ರೀತಿಯಾದಂಥ ಒಂದು ಜ ಇದ್ರ ಜೊತೆಗೆ ನಾವು ಎಕ್ಸ್ಪೆಂಡಿಚರನ್ನು ಮಾನಿಟ್ರ್ ಮಾಡ್ತೀವಿ. ಸೊ ಎಕ್ಸ್ಪೆಂಡಿಚರ್ ಮಾನಿಟರಿಂಗ್ ಕಮಿಟಿ ಇರುತ್ತೆ, ಮೀಡಿಯಾ ಸರ್ಟಿಫಿಕೇಷನ್ ಮತ್ತು ಮಾನಿಟರಿಂಗ್ ಕಮಿಟಿಯನ್ನು ಮಾಡಿದ್ದೀವಿ. ಸೊ ತಮಗೆಲ್ಲ ಗೊತ್ತಿದೆ, ಯಾವುದೇ ಅಡ್ವರ್ಟೈಸ್ಮೆಂಟ್ ಕೊಡಬೇಕಾದ್ರೆ ಪ್ರೀ ಸರ್ಟಿಫಿಕೇಷನನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ media pre certification scrutiny cell ಮಾಡಿದ್ದೀವಿ, ಮೀಡಿಯಾ ಸೆಕ್ಯೂರಿಟಿ ಸೆಲ್ಲನ್ನು ಮಾಡಿದ್ದೀವಿ. ಹಾಗೆ ಡಿಸ್ಟ್ರಿಕ್ಟ್ ಕಂಪ್ಲೇಂಟ್ ಮಾನಿಟರಿಂಗ್ ಸಿಸ್ಟಮನ್ನು ಮಾಡಿದ್ದೀವಿ. ಯಾವುದೇ ಕಂಪ್ಲೇಂಟ್ ಬಂದರೆ ಅದನ್ನು ತ್ವರಿತವಾಗಿ ಒನ್ ಆರ್ ಟೂ ಅವರ್ಸಲ್ಲಿ ಅದನ್ನು ಅಡ್ರೆಸ್ ಮಾಡೋದಕ್ಕೆ ಮಾಡಿದ್ದೀವಿ. ಹಾಗೆ ಡಿಸ್ಟ್ರಿಕ್ಟ್ ಸರ್ವೆಲೆನ್ಸ್ ಗ್ರೆವೆನ್ಸಸ್ ಕಮಿಟಿಯನ್ನು ಮಾಡಿದ್ದೀವಿ. ಹಾಗೆ ಸೋಷಿಯಲ್ ಮೀಡಿಯಾ ಸೆಲ್ಲನ್ನು ಎಸ್ಟಾಬ್ಲಿಷ್ ಮಾಡಿದ್ದೀವಿ. ಸಿಂಗಲ್ ವಿಂಡೋ ಸಿಸ್ಟಮ್, ಯಾವುದೇ ರ್ಯಾಲಿ ಮಾಡೋದಕ್ಕೆ ಪರ್ಮಿಷನನ್ನು ತೆಗೆದುಕೊಳ್ಬೇಕಂದ್ರೆ ಅವರು ಬೇರೆ ಬೇರೆ ಕಡೆ ಅಲಿಬೇಕಾಗಿಲ್ಲ, ಒಂದು ಕಡೆ ಬಂದು ನಮ್ಮಲ್ಲಿ ಸಿಂಗಲ್ ವಿಂಡೋ ಸಿಸ್ಟಮ್ ಇರುತ್ತೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಮುನಿಸಿಪಾಲಿಟಿ ಇರ್ಬೋದು, ನಮ್ಮ ರೆವೆನ್ಯೂ ಇಲಾಖೆಯಿಂದ ಯಾವುದೇ ಚುನಾವಣೆಯಿಂದ ಪರ್ಮಿಷನ್ ಬೇಕಂದರೆ ಸಿಂಗಲ್ ವಿಂಡೋ ಸಿಂಗಲ್ ವಿಂಡೋ ಸಿಸ್ಟಮಲ್ಲಿ ತುಂಬ ತ್ವರಿತವಾಗಿ ಅದನ್ನು ನಾವು ಮಾಡಿಕೊಡ್ತೀವಿ. ಸೊ ನಮ್ಮಲ್ಲಿ ಇರುವಂಥ ಎಲ್ಲ ಚೆಕ್ ಪೋಸ್ಟ್ಗಳ ಲಿಸ್ಟನ್ನು, ಲೊಕೇಶನ್ಸನ್ನು ಕೊಟ್ಟಿದ್ದೀನಿ. ಇದರ ಜೊತೆಗೆ ಇಂಪಾರ್ಟೆಂಟಾಗಿ I T support ಇದರಲ್ಲಿ ತುಂಬ ಹೆಚ್ಚಾಗಿರುತ್ತೆ. ನಾವು ಈ ಎಲ್ಲ ಏನು ಕೆಲಸ ನಡೀತಾ ಇರುತ್ತೆ ಇದನ್ನು ನಮ್ಮಲ್ಲಿರುವಂಥ ಆನ್ಲೈನ್ ಸಿಸ್ಟಮಲ್ಲಿ ನಾವು ಈ ಎನ್ಕೋರ್ ಸಿಸ್ಟಮ್ ಅಂತ ಮಾಡ್ತೀವಿ. ಎಲೆಕ್ಷನನ್ನು ನಾವು ತುಂಬ ಡಿಜಿಟಲಿ ಮಾಡಬೇಕಾಗೋದಕ್ಕೋಸ್ಕರ. ಸೊ ನಾಮಿನೇಷನ್ಸ್ ಈ ಸರಿ ಆಫ್ಲೈನ್ ಮತ್ತು ಆನ್ಲೈನ್ ಎರಡೂ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಕೌಂಟಿಂಗ್ ಮಾಡಲನ್ನು ಆನ್ಲೈನ್ ಸಿಸ್ಟಮ್ ತಂದಿದ್ದಾರೆ, ಅದನ್ನು ಸಹ ಇಟ್ಕೊಂಡಿದ್ವಿ. ಹಾಗೆ ವೋಟರ್ ಟರ್ನ್ಔಟ್ ಎರಡು ಗಂಟೆಗೆ ಒಂದು ಸರಿ ನೀವು ಆನ್ಲೈನಲ್ಲಿ ನೋಡ್ಬೋದು. ನಾವೇನು ಇಲ್ಲಿ ಫೀಡ್ ಮಾಡ್ತೀವಿ ಅದಕ್ಕಿಂತ ಮುಂಚೆ ನೀವೇ ಮೊದಲೇ ತೊಗೊಳ್ತೀರಾ, ಇಲ್ಲೇ ಇರ್ತೀರಾ. ಆದರೂ ಸಹ ಟರ್ನ್ಔಟನ್ನು ಎರಡು ಗಂಟೆಗೆ ಒಂದು ಸರಿ ಆನ್ಲೈನಲ್ಲಿ ಕೊಡ್ತಾರೆ. ಹಾಗೆ ಈ ಒಂದು ಆನ್ಲೈನ್ ಸಿಸ್ಟಮಲ್ಲಿ ನಾಮಿನೇಷನ್ ಮಾಡುವಂಥ ಪದ್ಧತಿಯನ್ನು ಸಹ ಇಂಟ್ರಡ್ಯೂಸ್ ಮಾಡಿದ್ದಾರೆ. ಇದು ಫಸ್ಟ್ ಟೈಮ್.